ಯಪ್ಪ, ನನ್ ಲಗ್ನ ಯಾವಾಗ ಮಾಡ್ತೇನೆ ನೀನು?
ಏ ನಿನ್ನ ಅವನ ಅದನ್ನ ಮಾಡತ್ನ ತಡಿಯೋ ನಿನ್ನ ಅವನ ಮೊದಲು ಅದನ್ನ ಮಾಡತ್ನ ತಡಿಯೋ ನಿನ್ನ ಅವನ ಗಿಣಿ ಬೀಳ ಯವ್ವ ಮೊದಲ.
ಯಪ್ಪ, ನೀ ಇಂದ ಮಾಡ್ತೀನಿ ಅನ್ನೋ ತನಕ ನಾ ಬಿಡಲ್ಲ ನೋಡ್ ಮತ್ತ.
ಏ ಯವ್ವ, ಅದು ಈಗ ಹಾಕವ್ವ, ಈಗಿಂದ ಈಗ ಮಾಡ್ತಾನ ಅಲ್ಲ.
ಯಪ್ಪ, ಹಂಗಾರ ಐತಲ್ಲ, ಮತ್ತ ಎಲ್ಲಾರ ಲಗ್ನ ಫಿಕ್ಸ್ ಮಾಡ್ಕೊಂಡೇನ ಮತ್ತೆ?
ನೀನೇ ಹೇಳುವ ಯವ್ವ, ನಾನು ಹೇಳಿ ಎರಡು ಮಕ್ಳು ಅಯ್ಯವ್ವ, ಇನ್ನ ನಿನ್ನ ಆಗಿಲ್ಲ ನಾವು.
ಎಲ್ಲಾಗ್ಯಾವ ಎರಡು ಮಕ್ಕಳು? ಯಪ್ಪ, ಇರುದ ಒಂದ್ ಐತಿ, ನಾನ ಅದಿನ್ ಮತ್ತೆ ಎರಡೆರಡು ಅಂತ ಎಲ್ಲಪ್ಪ, ಇನ್ನೊಂದ್ ಎಲ್ಲಿಟ್ಟು ಬಂದೆ ಮತ್ತೆ?
ಇನ್ನೊಂದು ಆಯ್ತು ನೋಡ, ಬ್ಯಾರೆ ಗಿಡ ಐತೆ.
ಎಲ್ಲೈತಿ?
ರತ್ನ ನಾಚಿತಿ ನಿಮ್ಮ ಅಪ್ಪ ಊಟ ಟ್ಯಾಂಕಿನ ಮೇಲೆ ಇಟ್ಟು ಬಂದ ನಾವು.
ಏ ಏ ಇಲ್ಲ ಅಮ್ಮ
ಮಾಮೂಜಿ ನಿನ್ನ ಪ್ರೀತಿಲೆ ಎಲ್ಲಾರು ನೋಡುವಂಗ ಲಗ್ನ ಮಾಡಕ್ ಬಂದನ.
ಆ ನನಗೆ ಅಕ್ಕಿ ಕಾಳು ಹಾಕುವ ಪುಣ್ಯ ಇದ್ದಾರ ಮಾತು ಸಿಗ್ತೈತಿ ಮಗನ. ಎಂತ ಮುಖ್ಯಮಂತ್ರಿ ತಿಪ್ಪುರ್ಲಾಗ ಹೋಗಿದ್ರು ಹೆಲಿಕಾಪ್ಟರ್ ತಗೊಂಬಂದ್ರು ಸಿಗುಲ್ಲ ಮಗನದ. ಇವ್ರ ಅವನ ಅಕ್ಕಿ ಕಾಳು ಸಿಗುಲ್ಲ ಮಗನ, ಇವ್ರ ಅವನ ಅಕ್ಕಿ ಕಾಳ. ನೀ ಅಂದ್ರೆ ಅಲ್ಲ ಹುಚ್ಚಪ್ಯಾಲು.
ಇನ್ನೊಂದು ಎತ್ ಎತ್ ನೋಡಿ ಗಪ್ಪ.
ಯಪ್ಪ, ಮತ್ ಇನ್ನೊಂದು ಲಗ್ನ ಎಲ್ಲಾರ ಹುಡ್ಕೊಂಡೇನ ಮತ್ತೆ?
ನೀವಟ ಆಶೀರ್ವಾದ ಮಾಡ್ರಿ ಅವ, ಅದು ಚಾಲನ.
ಮುಗೀತ್ ನನ್ ಕತಿ. ನಮ್ಮ ಅಪ್ಪ ಅಂಕರ್ ನನಗ್ ಲಗ್ನ ಮಾಡಂಗಿಲ್ಲ. ಶೇಂಗಾ ಎಣ್ಣೆ ಐತನದು?
ಕಂಟ್ರಿ ಕಂಟ್ರಿ ಅದು ಬೇರೆ ಐತಿ ಮುಂಜ ಹಾಕಿ ನೋಡಿಕ ಬೆಳಿಗ್ಗೆ
ಮತ್ ಯಾರ್ಗಾರ ಕೊಟ್ಟು ಸಾಯ ಹೊಡ್ದಿ ನೋಡು. ನಮ್ಮ ಅಪ್ಪನ ಮುಂದೆ ಸಾತ್ ಬಿಡ್ತೇನೆ ನಾ ಕೊಡು.
ನಿನ್ನ ಪಾದಕ್ಕ ನೂರ ಒಂದು ತೆಂಗಿನಕಾಯಿ ಹೊಡಿತೀನಿ ಯವ್ವ. ಎಲ್ಲಿದಾಳೆ ಯವ್ವ ನಿನ್ನ ಮದುವೆ ಆಗೋ ಲಗ್ನ ಆಗೋ ಗಂಡ?
ಇಲ್ಲದನು ಮಾವ ಬಡದ್ರ ಗಂಡ ಬೆಂಕಿ ಚಂಡ.
ನಿನ್ನ ನಿನ್ನ ಯಪ್ಪ ಹರ್ಕ್ ರಬ್ಬಲ್ ಹಬ್ಬ ಹರ್ಕ್ ರಬ್ಬಲ್ ಚಂಡ.
ಗಿಡ್ಡಿಗೆ ಬಾರ ಮಾಡಿ ನಂದೈತಿ ಕುರಿ ದಡ್ಡಿ ದಡ್ಡಾಗ ಸಿಕ್ಕಾರ ಬಾರಿ ಕೆಂಪನ ಪಟ್ಟಿ.
ಅಪ್ಪ
ಮಟ್ಟಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಟ್ಟಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಾಗ ಸಿಕ್ಕರ ಬಾಳ ಮಾರಿ ಕೆಂಪನ ಪಟ್ಟಿ, ದಡ್ಡಾಗ ಸಿಕ್ಕೈತೆ ಬಾಳ ಮಾರಿ ಕೆಂಪನ ಪಟ್ಟಿ. ಮಟ್ಟಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಟ್ಟಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಾಗ ಸಿಕ್ಕೈತೆ ಬಾಳ ಮಾರಿ ಕೆಂಪನ ಪಟ್ಟಿ, ಮಡ್ಡಾಗ ಸಿಕ್ಕೈತೆ ಬಾಳ ಮಾರಿ ಕೆಂಪನ ಪಟ್ಟಿ. ವಾಡಿ ಜವಾರಿ ಕೋರಿ ಮತ್ತು ಗೋಕಾಕ ಹೊರ, ವಾಡಿ ಜವಾರಿ ಕೋರಿ ಮತ್ತು ಕೊಳವಿಯ ಹೊರ, ಮೈ ಕಟ್ಟ ನೋಡಿ ಮೈ ಮ್ಯಾಲ ಜಿಗಟ ಬರತತಿ ಏರಿ, ಮೈ ಕಟ್ಟ.
ನೋಡಿ ಮೈ ಮ್ಯಾಲ ಜಿಗದ ಬರತೈತಿ ಏರಿ.
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಬಾಗ ಇಟ್ಟ ಕಣ್ಣ ಉಂಡಿ, ಏ ನಮ್ಮವ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಬಾಗ ಇಟ್ಟ ಕಣ್ಣ ಉಂಡಿ, ಏನ ಹುಡುಗ ನಿನ್ನ ತಿಂಡಿ.
ಏ ಹುಡುಗಿ, ಇಲ್ಲಿ ಕೇಳ. ಕೊಳವಿಯ ಜಾತ್ರೆಗೆ ಕಡಕಾಕಿ ಬಾರ ಮಲ್ಲಿಗೆ ಮುಡುಕೊಂಡ, ಜೋಡಿಲೆ ಜಾತ್ರೆ ಮಾಡೋಣ ಇಬ್ರು ಕೈ ಕೈ ಹಿಡ್ಕೊಂಡ.
ಹೇಳ.
ಚಂದುಳ್ಳ ಚಲವಿ ನಾನಿನ್ನ ನೋಡಿ ಮನಸ್ಸಿಗೆ ಹಚ್ಚುಕೊಂಡ. ದೇವಲೋಕದಿಂದ ಧರೆಗಿಳಿದ ಬಂದಿರುವ ಹುಡುಗಿನ ನಾ ಕಂಡ. ಮೂರ ದಿವಸ ಆಗಿ ಹೋತ ನೋಡ್ರಿ ಮನೆಯಾಗ ನಾವುಂಡ. ಕೊಳವಿಯ ಜಾತ್ರೆಗೆ ಕಡಕಾಗಿ ಬಾರ ಮಲ್ಲಿಗೆ ಮುಡುಕೊಂಡ, ಜೋಡಿಲೆ ಜಾತ್ರೆ ಮಾಡೋಣ ಇಬ್ರು ಕೈ ಕೈ ಹಿಡ್ಕೊಂಡ. ಚಂದುಳ್ಳ ಚಲವಿ ನಾನಿನ್ನ ನೋಡಿ ಮನಸ್ಸಿಗೆ ಹಚ್ಚಿಕೊಂಡ. ದೇವಲೋಕದಿಂದ ಧರೆಗಿಳಿದ ಬಂದಿರುವ ಹುಡುಗಿನ ನಾ ಕಂಡ. ಮೂರ ದಿವಸ ಆಗಿ ಹೋದ ನೋಡ್ರಿ ಮನೆಯಾಗ ನಾವುಂಡ. ಕೊಳವಿಯ ಜಾತ್ರೆಗೆ ಕಡಕಾಗಿ ಬಾರ ಮಲ್ಲಿಗೆ ಮುಡುಕೊಂಡ. ಲಂಗದ ಮ್ಯಾಗ ಲೈನ್ ಹೊಡಿತೀಯ ತುಂಡನ ಹುಡುಗಿ, ಕಂಡಿದಿ ಹತ್ತಿದಿ ಕಾಡಿದಿ. ಗಂಡನ ಚೈನ ಸಾಧಿಸಿ ಬಂದ ಹಾಕಿದಿ ಕೊರಳಿಗೆ, ಕಿರಿಬೆರಳ ಚಂದ ನೋಡ್ತೀನಿ ತಿರುಗಿ. ತಂಪಾದ ಸ್ಥಳದಲ್ಲಿ ಕೆಂಪನ ಹುಡುಗಿ ಸೆಲ್ಫಿ ತಕೊಂಡಿ ಖುಷಿಯಾಗಿ. ನಿನ್ನಂತ ಸುಂದರಿನ ಸೃಷ್ಟಿಕರ್ತ ಬಿಟ್ಟನ ಹೆಂಗ ಭೂಮಿಗೆ. ಎಷ್ಟು ಚಂದ ಬಂಗಾರ ಬಳಿ ಕೈಗೆ, ಎಷ್ಟು ಜನ್ಮ ಬೇಕಾದ್ರೂ ಎತ್ತಿ ನಾನು ನಿನಗಾಗೆ ಕೊಳವಿಲ್ಲ ಪಾತ್ರೆಗೆ ಕಡಕಾಕಿ ಬಾರ ಮಲ್ಲಿಗೆ ಮುಡುಕೊಂಡ ಜೋಡಿಲೆ ಗಾತಿ ಮಾಡೋನು ಇಬ್ರು ಕೈ ಕೈ ಹಿಡ್ಕೊಂಡ. ಚಂದುಳ್ಳ ಚಲುವಿ ನಾನಿನ್ನ ನೋಡಿ ಮನಸ್ಸಿಗೆ ಹತ್ತುಕೊಂಡ. ದೇವಲೋಕದಿಂದ ತೆರಗಿಳಿದ ಬಂದಿರುವ ಹುಡುಗಿನ ನಾ ಕಂಡ. ಮೂರ ದಿವಸ ಆಗಿ ಹೋದ ಮನಿಯಾಗ ನಾವುಂದೆ.
ಕೈಯಂದ ಕೈತ ಜಾರಿದಿ, ಮತ್ತಬ್ದ ನಿನ್ನ ಮನಸ್ಸ ಮಾರಿದಿ. ನೋಡಿ ನಿಮ್ಮ ಮಗಳಿಗೆ ತಕ್ಕಂಡ ಗಮಸ್ತರ.
ರಾಮ, ಇದೇನು ನಿನ್ನ ಮಾತಿನ ಮರ್ಮ? ಇದು ಕರೆ ಕರೇನು?
ಕರೆ ಕರೆನೆ ಹೇಳ್ತಾನ ಬಾ, ಕರೆ ಕರೆನೆ ಹೇಳ್ತಾನ. ನಾನ ಸಿಯ ನಾನ ಸಾದಾ ಮನುಷ್ಯ ಅಲ್ಲ, ಸಿ I D inspector ಅದನ. ಇವನ್ನೆಲ್ಲ ಕಂಡು ಹಿಡಿ ಸಲುವಾಗಿ ನಾನ ಈಕಿ ಜೋಡಿ ಪ್ರೀತಿ ಮಾಡಿದ ನಾಟಕ ಮಾಡಿದನ. ಈಕಿ ನಾನ ಮಾಡ್ಕೋದಿಲ್ಲ, ಇವಾಗ ಕೊಟ್ಟು ಮದುವೆ ಮಾಡ್ಬಿಡು ಮಾವ.
ಸಾಹೇಬ್ರ, ನಿಮಗೊಂದು ದೊಡ್ಡ ನಮಸ್ಕಾರ ರೀ.
ಸಾಹೇಬ್ರ, ನಿಮ್ಗೂ ದೊಡ್ಡ ನಮಸ್ಕಾರ ಒಂದು. ಅವಸರ ಐತ್ ಪಾಪ, ಒಂದ್ ಜಲ್ದಿ ತಕೋ.
ಟೈಮ್ ಭಾಳ ಐತೆ.
ಹಾ, ನಾನ್ ನೆನಪಿಗಾಗಿ ಇವ್ನ ಅಡ್ಡು ಹೂವಿನ ಸರ ತಂದನ. ನಿನ್ನ ಕೊಳಿಗೆ ಹಾಕಿ ಹಾಕಾವ, ಆಕಿ ಕೊಳಿಗೆ ನೀ ಹಾಕ.
ಆಯ್ತು ಹುಡುಗ.
ಇನ್ನು ದಾರ ಗಜಮಾನ ಮಾಡ್ಕೋತ ಹೋಗ್ಬಿಡ್ರ ಕಡೆ.
ಆಶೀರ್ವಾದ ಮಾಡ್ರಲ್ಲ ಯಪ್ಪ ಬೈಕಿ.
ನಾ ಮಾರಿ ಎಲ್ಲಾರು ಸಾಯ್ತಾರ ನೋಡು ಮಾವ.
ಯಪ್ಪ, ನನ್ನ ಗಂಡಗ ಆಯಾರ ಏನೇನ್ ಹಾಕ್ತಿ ಹಾಕಿ ಬಿಡ ಈಗ. ಹೋಗೋಣ.
ಏ ಏ ಏ, ಏ ಅಮ್ಮ, ಮೂಲ್ಯಾಗ ಒಂದ ಒಣಕೆ ಐತೆ. ಏ ಏ ಅವ್ವ, ಮೂಲ್ಯಾಗ ಒಂದ ಒಣಕೆ ಐತೆ, ಹೊಲ ಹೊಲದಾಗ ಒಂದ ಕಣಿಕಿ ಬಣಿ ಐತೆ, ಗ್ವಾಡ್ನ್ಯಾಗ ಒಂದ ಎಮ್ಮಿ ಕುಣಿಕೆ ಐತೆ.
ಬಂಗಾರ ಪದಕನ ಕಟ್ಟಿ ತಗೋಲ್ಲ, ಬಂಗಾರ ಪದಕ ಐತೆ.
ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ಹುಡುಗಿ ಕಲ ಕಲ ಕಲ್ಲಾಕಿ ಕತ್ತಲದಾಗ ಕಾಣಾಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಾರಾಣಿ, ಅರವತ್ತ ಹಳ್ಳಿಯ ಬನರಾಣಿ, ಎಲ್ಲಿ ನಿನ್ನ ಅರಮನೆ, ಯಾವೂರ ರಾಜನ ಮಗಳನಿ. ರಾಣಿಯರ ಒಳಗ ಮಾರಾಣಿ, ಅರವತ್ತ ಹಳ್ಳಿಯ ಬನರಾಣಿ, ಎಲ್ಲಿ ನಿನ್ನ ಅರಮನೆ, ಯಾವೂರ ರಾಜನ ಮಗಳನಿ. ಎಲ್ಲಿ ನಿನ್ನ ಅರಮನೆ, ಯಾವೂರ ರಾಜನ ಮಗಳನಿ. ಹುಡುಗಿ ಹೆಂಗರ ಬೆಳದೀನಿ, ಎಷ್ಟರ ಚಂದರ ದೇನಿ. ಹುಡುಗಿ ಹೆಂಗರ ಬೆಳದೀನಿ, ಎಷ್ಟರ ಚಂದರ ದೇನಿ.
ಹೋಗೋಣ.
ಇನ್ನೊಂದು ಸಿಗುಲ್ಲ.
ನಿನಕ್ಕ
ಏನದು ಮಾವ, ನಮ್ಮಿಬ್ರು ಜೀವ.
ಬಾ ಹೋಗೋಣ, ಬಾ ಹೋಗೋಣ ಹೋಗೋಣ.
ಆತನ್ ಲಾಸ್ಟ್ ಟೈಮ್ ಐತೆ, ಲಾಸ್ಟ್ ಐತೆ.
ಹಾ, ಯಾ ಬಸ್.
ಕೆಳಗಿಂದು ಬ್ಯಾಡ, ಮ್ಯಾಲಿಂದು ಬ್ಯಾಡ, ನಡುವಿಂದಂತೂ ಮೊದಲ ಬ್ಯಾಡ, ಎಲ್ಲಿ ನೋಡಿದರಲ್ಲಿ ಹುಡುಗಿಯ
ಎಲ್ಲಿ ನೋಡಿದಲ್ಲಿ ಗೆಳತಿ ಎಲ್ಲ ಹೌಸ್ಫುಲ್ಲ, ಕನ್ನಡ ಶಾಲೆಯ ಹೈಸ್ಕೂಲ ಬೋಲಿ ಎಲ್ಲ ಹೌಸ್ಫುಲ್ಲ. ಕೆಳಗು ಅದಲ ಬದಲ ಹುಡುಗಿ ಮ್ಯಾಲು ಅದಲ ಬದಲ, ಕೆಳಗು ಅದಲ ಬದಲ ಹುಡುಗಿ ಮ್ಯಾಲು ಅದಲ ಬದಲ, ಕೆಳಗಿನ ಕೆಳಗ ಮ್ಯಾಲಿನ ಮ್ಯಾಲ, ಒಳಗಿನ ಹೊರಗ, ಮ್ಯಾಲಿನ ಕೆಳಗ, ಒಳಗಿನ ಹೊರಗ, ಹೊರಗಿನ ಒಳಗ, ಮ್ಯಾಲಿನ ಕೆಳಗ, ಕೆಳಗಿನ ಮ್ಯಾಲ. ಕೆಳಗು ಹೌಸ ಬುಲ್ಲ ಹುಡುಗಿ ಮ್ಯಾಲೋ ಹೌಸ ಬುಲ್ಲ, ಕೆಳಗು ಬದಲ ಬದಲ ಹುಡುಗಿ ಮ್ಯಾಲೋ ಅದಲ ಬದಲ.
ಹಂಗಲ್ಲದ ಮಾಸ್ತರ್, ನಾ ಹೇಳ್ತೀನಿ ಕೇಳಿಲ್ಲ. ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ನಡಬರ್ಕಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದಲ್ಲಿ ಎಲ್ಲ ಹೌಸ ಫುಲ್ಲ ಫುಲ್ಲ, ಎಲ್ಲಿ ನೋಡಿದಲ್ಲಿ ಎಲ್ಲ ಹೊಸ ಪುಲಕ.
ಬಾಜು ಮನ್ಯಾಗ ಬಾರಿ ಎತ್ತಿ ಕೆಂಪನ ಪಟ್ಟೆ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಬಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ.
ಹೋಗೋಣ ಬಾ.